Hi, hello, welcome back to my channel. ಇವತ್ತು ನಾನು ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಆ ಒಂದು ಜರ್ನಿನಲ್ಲಿ ನಾನು ಉಪಯೋಗಿಸಿದಂತಹ ಪ್ರಾಡಕ್ಟ್ ಅಥವಾ skin care ಹೇಗಿತ್ತು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಬರೀ ಪ್ರೆಗ್ನೆಂಟ್ ಲೇಡೀಸ್ ಏನಿರ್ತಾರೆ ಅವ್ರಿಗಷ್ಟೇ ಅಲ್ಲ, ನ್ಯಾಚುರಲ್ ಇಂಗ್ರೀಡಿಯೆಂಟು ಇರುವಂತಹ ಏನು ಪ್ರಾಡಕ್ಟ್ skin care ಏನಾದರೂ ಸರ್ಚ್ ಮಾಡ್ತಾ ಇದ್ದಂತಹ ಪ್ರತಿಯೊಬ್ಬರು ಕೂಡ ಈಗ ತೋರಿಸುವಂತಹ ಪ್ರಾಡಕ್ಟನ್ನು ಉಪಯೋಗಿಸ್ಬೋದು. ತುಂಬ ದಿನ ಆದಮೇಲೆ ವಿಡಿಯೋನ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ, ಹೆಲ್ಪ್ ಆಗುತ್ತೆ ಎಲ್ರಿಗೂ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಮೊದಲೇ ಹೇಳ್ತಾ ಇದ್ದೀನಿ, ಇದು ಯಾವುದೇ ಬ್ರ್ಯಾಂಡ್ ಸ್ಪಾನ್ಸರ್ ವಿಡಿಯೋ ಅಲ್ಲ, because ಒಂದು ತಿಂಗಳಿಂದ ನಾನು ಯಾವುದೇ ವಿಡಿಯೋ ಹಾಕಿಲ್ಲ. ಸೊ ಹಾಗಾಗಿ ಆ ಥರ ಕೊಲಬ್ರೇಷನ್ ಯಾವುದು ಬರೋದಿಲ್ಲ ಈಗಂತೂ. ಆಮೇಲೆ ಬಂದ್ರೂ ನನಗೆ ಇಷ್ಟ ಆದರೆ ಮಾತ್ರ ನಾನು ವಿಡಿಯೋನ ಮಾಡೋದು. ಸೊ ಮೊದಲನೇದಾಗಿ ಪ್ರೆಗ್ನೆನ್ಸಿ ಅನ್ನೋ ಒಂದು ಜರ್ನಿನಲ್ಲಿ ಆದಷ್ಟು ಕೆಮಿಕಲ್ ಫ್ರೀ ಇರುವಂತಹ skin care ಪ್ರಾಡಕ್ಟ್ ಉಪಯೋಗಿಸೋದು ತುಂಬಾ ಒಳ್ಳೆಯದು. Because ನಾವು ಉಪಯೋಗಿಸುವಂತಹ ಪ್ರಾಡಕ್ಟ್ ಏನಿದೆ ಅದು ನಮ್ಮ ಹೊಟ್ಟೆಲಿರುವಂತಹ ಮಗುವಿನ ಮೇಲೂ ಕೂಡ ಪರಿಣಾಮ ಬೀರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಹಾಗಾಗಿ ಜಾಸ್ತಿ ಮೇಕಪ್, ಯಾವಾಗಲೂ ಮೇಕಪ್ ಮಾಡ್ಕೊಳ್ತಾ ಇರಬೇಡಿ, ಕೆಮಿಕಲ್ ಜಾಸ್ತಿ ಇರುವಂಥ ಪ್ರಾಡಕ್ಟನ್ನ ಉಪಯೋಗಿಸ್ಬೇಡಿ ಅಂತ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ನನ್ನ ಒಂದು skin care ಅಥವಾ ನನ್ನ ಒಂದು ಪ್ರಾಡಕ್ಟ್ಗಳು ಹೇಗಿದ್ವು ಆ ಒಂದು ಜರ್ನಿನಲ್ಲಿ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಪ್ರೆಗ್ನೆನ್ಸಿ ಟೈಮಲ್ಲಿ ಆಲ್ಮೋಸ್ಟು 50 to 60% ನಾವು ತಗೊಳ್ಳೋ ಫುಡ್ ಇರ್ಬೋದು ಅಥವಾ ಇದರಿಂದಲೇ ನಮ್ಮ skin care ಆಲ್ರೆಡಿ ಮೇಂಟೈನ್ ಆಗ್ತಾ ಇರುತ್ತೆ. ಹೇರ್ ಕೇರ್ ಇರ್ಬೋದು, skin care ಇರ್ಬೋದು, ಫ್ರೂಟ್ಸ್ ಚೆನ್ನಾಗಿ ತಿಂತೀವಿ, ನೀರನ್ನು ಚೆನ್ನಾಗಿ ಕುಡಿತೀವಿ. ಸೊ ಹೆಲ್ತಿ ಆಗಿರುವಂಥ ಏನು ಫುಡ್ ಮೆನು ನಮ್ಮ ಕಡೆ ಇರುತ್ತೆ. ಹಾಗಾಗಿ ಅರ್ಧ ಮುಕ್ಕಾಲು ಕೆಲಸ ಮುಗಿಯುತ್ತೆ. ಇನ್ನು skin care ಅಂತ ಬಂದಾಗ ಯೂಶ್ವಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಆಫ್ಟರ್ ಏನೋ ಪ್ರೆಗ್ನೆಂಟ್ ಇದ್ದಿದ್ದಕ್ಕಿಂತ ಮೊದಲಿಂದಲೂ ಸಹ ನಾನು ಮಾಯ್ಶ್ಚರೈಸ್ ಆಗಿ ಸೆಟಫಿಲ್ನೇ ಯೂಸ್ ಮಾಡ್ತಾ ಇದ್ದಿದ್ದು. ಇದು ಲೈಟ್ ವೆಯ್ಟ್ ಇದೆ ಮತ್ತು ಡಾಕ್ಟರು ಕೂಡ ನಿಮ್ಗೆ ಇದನ್ನು ಏನು ರೆಫರ್ ಮಾಡ್ತಾರೆ. ಸೊ ಯಾವುದೇ ಕೆಮಿಕಲ್ಸ್ ಇರೋದಿಲ್ಲ ಮತ್ತು ಫ್ರಾಗ್ರೆನ್ಸ್ ಅಂತ ಅಂದ್ಬಿಟ್ಟು ಏನೂ ಇಲ್ಲ, ಒಂಥರ ಬೆಣ್ಣೆ ಮುಟ್ಟದ ರೀತಿನಲ್ಲಿ ಇರುತ್ತೆ, ತುಂಬಾ ಚೆನ್ನಾಗಿ ಇದೆ. ಸೊ ಹಾಗಾಗಿ ಮಾಯ್ಶ್ಚರೈಸ್ ಬಂದು ನಾನು ಇದನ್ನಷ್ಟೇ ಯೂಸ್ ಮಾಡ್ತಾ ಇದ್ದಿದ್ದು ಸೆಟಫಿಲ್. ನನ್ನ ಲಾಸ್ಟ್ ವಿಡಿಯೋ skin care ಅಂತ ಬಂದಾಗ ನಾನು ಇದನ್ನು ತುಂಬ ತೋರಿಸಿದ್ದೀನಿ, ಹೇಳಿದ್ದೀನಿ ಕೂಡ. ನಾನು ಹೊರಗಡೆ ಏನಾದರೂ ಹಾಸ್ಪಿಟಲ್ ಹೋಗಬೇಕು ಅಂತ ಅಂದಾಗ ಅಥವಾ ಯಾವುದಾದ್ರೂ ಸಿಂಪಲ್ ಆಗಿ ಫಂಕ್ಷನ್ ಅಥವಾ ಯಾರ್ದಾದ್ರೂ ಮನೆಗೆ ಹೋಗಬೇಕು ಅಂತ ಅಂದಾಗ ಈ ಪ್ರಾಡಕ್ಟ್ಗಳನ್ನು ನಾನು ಯೂಸ್ ಮಾಡ್ತಾ ಇದ್ದೆ. ಇನ್ ಕೇಸ್ ರೇರ್ಲಿ ಏನಾದ್ರೂ ಮದುವೆ, ನನ್ನ ಸಿಸ್ಟರ್ ಮ್ಯಾರೇಜ್ ಆಯಿತು, ಆ ಟೈಮಲ್ಲಿ ಮಾತ್ರ ನಾನು ಮೇಕಪ್ ಮಾಡಿಸ್ಕೊಂಡಿದ್ದು ಬಿಟ್ಟರೆ ಬೇರೆ ಇನ್ಯಾವಾಗ್ಲೂ ನಾನು ಏನು ಜಾಸ್ತಿ ಮೇಕಪ್ ಮಾಡ್ಕೊಂಡಿದ್ದು ಖಂಡಿತ ನನ್ನ ಪ್ರೆಗ್ನೆನ್ಸಿ ಜರ್ನಿಲಿ ಇರಲಿಲ್ಲ. ಸೊ ಮಾಯ್ಶ್ಚರೈಸರ್ನ ಸೆಟಫಿಲ್ನ ನಾನು ಯೂಸ್ ಮಾಡ್ತೀನಿ. ನಾನು ತೋರಿಸೋ ಪ್ರಾಡಕ್ಟ್ ಎಲ್ಲ ಟ್ಯಾಗ್ ಮಾಡಿರ್ತೀನಿ, ವಿಡಿಯೋ ಮೇಲೆ ಇರುತ್ತೆ. ಸೊ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಸಾಕು, ಪ್ರಾಡಕ್ಟ್ ಎಲ್ಲ ಡಿಸ್ಪ್ಲೇ ಆಗುತ್ತೆ. ಮತ್ತು ದೇಗ ಅವ್ರದ್ದು ಟಿಂಟೆಡ್ ಸನ್ಸ್ಕ್ರೀನ್, ನಾನು ಟಿಂಟೆಡ್ ಸನ್ಸ್ಕ್ರೀನ್ ಹುಡುಕ್ತಾ ಇದ್ದೆ. Because ನಾವು ಯಾವುದೇ ಮೇಕಪ್ ಏನು ಮಾಡ್ಕೊಳ್ಳಲ್ಲ ಅಂತ ಅಂದಾಗ ನೀವು ಯಾರೇ ಇರ್ಬೋದು, ಕಾಲೇಜ್ಗೆ ಹೋಗೋ ಹುಡುಗಿರು ಇರ್ಬೋದು, ಆಫೀಸ್ಗೆ ಹೋಗೋರು ಇರ್ಬೋದು, ನಿಮಗೆ ಟಿಂಟೆಡ್ ಸನ್ಸ್ಕ್ರೀನ್ ಬೇಕು, ಗಾಡಿ ಗಾಡಿ ಏನೋ ಒಂದು ರಾಶಿ ಬ್ಯೂಟಿ ಪ್ರಾಡಕ್ಟ್ ಇಟ್ಕೊಳ್ಳೋದಕ್ಕಿಂತ ಸಿಂಪಲ್ ಆಗಿ ಹ್ಯಾಂಡಲ್ ಮಾಡೋ ರೀತಿನಲ್ಲಿ ಇರಬೇಕು ಅನ್ನೋರಿಗೆ ಸೊ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ಟಿಂಟೆಡ್ ಸನ್ಸ್ಕ್ರೀನ್ ಬಂದು ಇದು ನೀವೇನು ಸಪ್ರೇಟು ಏನು ಫೌಂಡೇಶನ್ ಹಾಕಬೇಕು, ಸನ್ಸ್ಕ್ರೀನ್ ಹಾಕ್ಬೇಕಂತ ಏನೂ ಇಲ್ಲ. ಇದಂತೂ ತುಂಬ ಚೆನ್ನಾಗಿದೆ. ಮತ್ತು ಇನ್ನೊಂದು ಕೆಮಿಕಲ್ ಫ್ರೀ ಇದೆ ಇದು. ಇವ್ರದ್ದು ಪೇಜು ಕೂಡ ಇನ್ಸ್ಟಾಗ್ರಾಮಲ್ಲಿ ಇದೆ, ನೀವು ಸರ್ಚ್ ಮಾಡಿ ನೋಡ್ಕೊಳ್ಬೋದು. ಇದು ಯಾವುದೇ ಕೊಲಾಬ್ರೇಷನ್ ಅಲ್ಲ, ಮೊದಲೇ ಹೇಳ್ದಾಗೆ ಒಂದೂವರೆ ತಿಂಗಳಿಂದ ನಾನು ವೀಡಿಯೋನೇ ಹಾಕಿಲ್ಲ, ಹಾಗಾಗಿ ಯಾವುದೇ ಕೊಲಾಬ್ರೇಷನ್ ಬರಲ್ಲ. ಮತ್ತು ಇದು ನಾನು ಯೂಸ್ ಮಾಡಿ ಇದನ್ನೇ ನೋಡಿದ್ರೆ ಗೊತ್ತಾಗುತ್ತೆ ಇದು ಹೊಸ ಪ್ರಾಡಕ್ಟು ಅಲ್ಲ. ಸೊ ಇದರಲ್ಲಿ ಯಾವುದೇ ಪ್ಯಾರಾಬೀನ್ ಇರೋದಿಲ್ಲ, ಕೆಮಿಕಲ್ ಫ್ರೀ ಇದೆ, ಮತ್ತು ಕ್ರೂಯಲ್ಟಿ ಫ್ರೀ ಇದೆ. ಸೊ SPF 30 ಇದೆ, ಹಾಗಾಗಿ ಇದು ಬ್ಯಾಲೆನ್ಸ್ ಆಗುತ್ತೆ. ನಾವು ಆ ಟೈಮಲ್ಲಿ ಜಾಸ್ತಿ ಹೊರ್ಗಡೆನೂ ಏನು ಓಡಾಡೋದಿಲ್ಲ ಎಂತ ಇಲ್ಲ ಅಲ್ವಾ. ಸೊ ಹಾಗಾಗಿ SPF 30 it's enough. ಹಾಗಾಗಿ ಸನ್ಸ್ಕ್ರೀನ್ ಇದನ್ನು ಯೂಸ್ ಮಾಡ್ತೀನಿ. ತುಂಬ ಅಂತಂದರೆ ತುಂಬಾ ಚೆನ್ನಾಗಿದೆ ಮತ್ತು ಮೈಲ್ಡ್ ಸ್ಮೆಲ್ ಇದೆ. ನ್ಯಾಚುರಲ್ ಪ್ರಾಡಕ್ಟನ್ನು ಯೂಸ್ ಮಾಡಿದ್ದಾರೆ ಅನ್ನೋ ಒಂದು ಇದೇ ನಿಮಗೆ ಗೊತ್ತಾಗುತ್ತೆ ಆ ಪ್ರಾಡಕ್ಟ್ ಯೂಸ್ ಮಾಡ್ತಾ. ನನಗಿದು ಬೇಸಿಕ್ಲಿ ಇದು ನನಗೆ ಪರ್ಸ್ನಲಿ ತುಂಬ ಇಷ್ಟ ಆದಂಥ ಪ್ರಾಡಕ್ಟು ಟಿಂಟೆಡ್ ಸನ್ಸ್ಕ್ರೀನ್. ಇನ್ಫ್ಯಾಕ್ಟ್ ಈಗ ಡೆಲಿವರಿ ಆದಮೇಲೆ ನನ್ನ ಸಿಸ್ಟರ್ ಅವ್ರೇನು skin care ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಸೊ ಅದನ್ನು ಟ್ರೈ ಮಾಡೋಣ, because next ಯಾರಿಗಾದ್ರೂ ತೊಗೋಬೇಕು ಪ್ರಾಡಕ್ಟನ್ನು ಟ್ರೈ ಮಾಡ್ಬೇಕನ್ನೋರಿಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಈಗ ಚೇಂಜ್ ಮಾಡಿದ್ದೀನಿ. ಸಮ್ಟೈಮ್ಸ್ ಇದು ಕೂಡ ಯೂಸ್ ಮಾಡ್ತೀನಿ, ಸಮ್ಟೈಮ್ಸ್ ಅದು ಕೂಡ ಯೂಸ್ ಮಾಡ್ತೀನಿ. ಡೆಲಿವರಿ ಆದಮೇಲೆ ಬೇರೆ skin care ಚೇಂಜ್ ಮಾಡಿದ್ದೀನಿ. ಬಟ್ ಯಾರಾದರೂ ಪ್ರೆಗ್ನೆಂಟ್ ಇದ್ದವರು ಅಥವಾ ನ್ಯಾಚುರಲ್ ಪ್ರಾಡಕ್ಟನ್ನು skin care ಅಂತ ಹುಡುಕ್ತಾ ಇದ್ದವ್ರಿಗೆ ಇದು ಹೆಲ್ಪ್ ಆಗಲಿ ಅಂತ. ಓಕೆ, ನಾನಿವಾಗ ಟಿಂಟೆಡ್ ಸನ್ಸ್ಕ್ರೀನ್ನ ಅಪ್ಲೈ ಮಾಡಿದ್ದೀನಿ. ದೇಗಾ ಅವ್ರದ್ದೇ 100% ನ್ಯಾಚುರಲ್ ಬೀಟ್ರೂಟ್ ಲಿಪ್ ಬಾಮ್. ಇದು ನನಗಂತೂ ತುಂಬ ತುಂಬಾ ಇಷ್ಟ ಆಗಿದ್ದು. ಏಕೆಂದರೆ ನಿಮ್ಮ ತುಟಿ ಕಲರ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಅಂದರೆ ಪಿಂಕಿಶ್ ಅಂದರೆ ಒಂಥರ ನೀವು ಈ ಲಿಪ್ ಬಾಮ್ ಅಥವಾ ಲಿಪ್ಸ್ಟಿಕ್ ಏನೂ ಹಚ್ಚಲಿಲ್ಲ ಅಂತ ಅಂದ್ರೂ ನಿಮಗೆ ಲಿಪ್ಪಲ್ಲಿ ತುಂಬ ಚೇಂಜಸ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ನಂಗೆ ತುಂಬ ಇಷ್ಟ ಆಯಿತು ಇವ್ರ ಪ್ರಾಡಕ್ಟ್ ಇದು. ಲಿಪ್ಸ್ಟಿಕ್ ಯೂಸ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತ ಅನ್ನೋರು ಈ ಥರ ಟಿಂಟೆಡ್ ಲಿಪ್ ಬಾಮ್ನ ಯೂಸ್ ಮಾಡ್ಕೊಳ್ಬೋದು. ಅದರಲ್ಲೂ ನ್ಯಾಚುರಲ್ ಇಂಗ್ರೀಡಿಯೆಂಟ್. ತುಂಬ ಜನ ಹಿಂಗೆ ಹಿಂಗೆ ಮಾಡ್ತಾ ಅದನ್ನು ತಿಂತಾ ಇರ್ತಾರೆ. ಸೊ ಹೆಲ್ತ್ ಕಾನ್ಷಿಯಸ್ ಅಂತ ನೋಡಿದಾಗ್ಲೂ ಸಹ ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ. ನೀವು ಬೈ ಚಾನ್ಸ್ ಇದನ್ನು ತಿಂದ್ರೂ ಕೂಡ, I mean ಲಿಪ್ಗೆ ಹಚ್ಚಿದಾಗ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಕೂಡ ಆಗೋದಿಲ್ಲ. ಸೊ ಹಾಗಾಗಿ ಲಿಪ್ ಬಾಮ್ ಯೂಶ್ವಲಿ ನಾನು ಜಾಸ್ತಿ ಯೂಸ್ ಮಾಡ್ತಾ ಇದ್ದಿದ್ದು. ಇನ್ ಕೇಸ್ ಯಾವುದೋ ಫಂಕ್ಷನ್ ಅಥವಾ ಏನೇ ಒಂದು ಅಂತ ಅಂದಾಗ, ಎಲ್ಲೋ ಮನೆಗೆ ಹೋಗ್ಬೇಕಂತ ಅಂದಾಗ ಲಿಪ್ಸ್ಟಿಕ್ ಹಚ್ಚಬೇಕು ಅನ್ನೋ ಆಸೆ ಅಂತ ಆಯಿತು ಅಂತ ಅಂದಾಗ ಜಸ್ಟ್ ಹರ್ಬ್ಸ್ ಅವ್ರದ್ದು ಈ ಥರ ಮೈಕ್ರೋ ಮಿನಿ ಲಿಪ್ಸ್ಟಿಕ್ಸ್ ಬರುತ್ತಲ್ಲ, ಇದನ್ನು ಇಟ್ಕೊಂಡಿದ್ದೀನಿ. ಸೊ ಇದರಲ್ಲಿ ಒಂದು 16 ಶೇಡ್ಸ್ ಇರುತ್ತೆ, ಇದನ್ನು ನಾನು ಯೂಸ್ ಮಾಡ್ತೀನಿ. ನಾರ್ಮಲ್ ಆಗಿ ಏನಾಗುತ್ತೆ ಅಂತಂದರೆ, ನಾನು ಈಗ ಲಿಪ್ಸ್ಟಿಕ್ನ ತುಂಬ ಇಷ್ಟಪಡ್ತಾ ಇದ್ದೆ. ಸೊ ನನಗೆ ಸ್ವಲ್ಪ ಏನು ನ್ಯಾಚುರಲ್ ಇರುವಂಥ ಪ್ರಾಡಕ್ಟ್ ಇದ್ರೇ ಚಂದ ಯೂಸ್ ಮಾಡೋದಕ್ಕೆ ಅಂತ. ಹಾಗಾಗಿ ಸೊ ಸರ್ಚ್ ಮಾಡ್ತಾ ಇದ್ದ ಟೈಮಲ್ಲಿ ನನಗಿದು ಸಿಕ್ತು. ನಾನು ಪ್ರೆಗ್ನೆಂಟ್ಗಿಂತ ಫಸ್ಟಿಂದಲೂ ಸಹ ಈ ಒಂದು ಲಿಪ್ಸ್ಟಿಕ್ಗಳನ್ನೇ ನಾನು ಯೂಸ್ ಮಾಡ್ತಾ ಇರೋದು. ಈಸಿಯಾಗಿ ಕ್ಯಾರಿ ಕೂಡ ಮಾಡ್ಬೋದು, ಮತ್ತು ಕೆಮಿಕಲ್ ಫ್ರೀ ಇರುತ್ತೆ. ಸೊ ಹಾಗಾಗಿ ನನಗೆ the best ಅಂತ ಅನ್ನಿಸ್ತು. ಇದಿಷ್ಟು ನನ್ನ ಒಂದು ಸಿಂಪಲ್ ಏನು ಪ್ರಾಡಕ್ಟ್ಗಳು ಅಂತ ಹೇಳ್ಬೋದು ನನ್ನ ಒಂದು ಪ್ರೆಗ್ನೆನ್ಸಿ ಜರ್ನಿನಲ್ಲಿ. ಸೊ ಅದಾದಮೇಲೆ ಯಾವಾಗಲಾದ್ರೂ ಬೇಕಂತ ಅಂದಾಗ ಇದಂತೂ ಕಂಪಲ್ಸರಿ ಯೂಸ್ ಮಾಡ್ತಾ ಇರ್ತೀನಿ. ಇದನ್ನು ಯಾವಾಗಲಾದ್ರೂ ರೇರ್ಲಿ ಯೂಸ್ ಮಾಡ್ತೀನಿ. ಈಗ ಬೇರೆ skin care ರೋಟೀನ್ ಅಂತ ಹೇಳಿದೆ ಅಲ್ವಾ, ಸೊ ಇದಂತೂ ಕಂಪಲ್ಸರಿ ಮನೇಲಿ ಇದ್ದಾಗಲೂ ಅಪ್ಲೈ ಮಾಡ್ತಾ ಇರ್ತೀನಿ. ಇನ್ನು ಲಿಪ್ಸ್ಟಿಕ್ಗಳು ಹೊರಗಡೆ ಏನಾದರೂ ಹೋಗಬೇಕು ಅಂತಂದಾಗ ಈ ಲಿಪ್ಸ್ಟಿಕ್ನ ಯೂಸ್ ಮಾಡ್ತೀನಿ. ಎಸ್, ಇದಿಷ್ಟು ನನ್ನ ಒಂದು ಪ್ರೆಗ್ನೆನ್ಸಿ ದಿನದಲ್ಲಿ ಇದ್ದಂತಹ skin care ರೋಟೀನ್. ಮತ್ತು ಫ್ರೂಟ್ಸ್ಗಳನ್ನೆಲ್ಲ ತಿನ್ನಬೇಕಾದ್ರೆ ಅಥವಾ ಫ್ರೂಟ್ಸ್ ಸಿಪ್ಪೆನ ಎಲ್ಲ ಎರಿಬೇಕಾದ್ರೆ ಅದ್ರದ್ದೇನು ಪಲ್ಪ್ ಇರ್ತಿತ್ತು ಅದನ್ನು ಫೇಸ್ಗೆ ಅಪ್ಲೈ ಮಾಡೋದು, ಮಸಾಜ್ ಮಾಡ್ಕೊಳ್ಳೋದು, ಅದಕ್ಕೆ ಜೇನುತುಪ್ಪ ಅಥವಾ ಹಾಲು ಈ ಥರ ಎಲ್ಲ ಮಾಡಿಕೊಂಡು ಪ್ಯಾಕ್ಗಳನ್ನೆಲ್ಲ ಮಾಡ್ತಾ ಇದ್ದೆ. ಸೊ ಯಾ, ಇದು ಒಂದು ಒಳ್ಳೆಯ ರೀತಿಯಲ್ಲಿ ಸ್ಕಿನ್ ಕೇರ್ನ ನಾನು ಮೇಂಟೈನ್ ಮಾಡಿದ್ದೆ. ಈಗ ಅಂದರೆ ಡೆಲಿವರಿ ಆದಮೇಲೆ ನನ್ನ ಸಿಸ್ಟರ್ ಒಂದಷ್ಟು ಪ್ರಾಡಕ್ಟ್ ಕೊಟ್ಟಿದ್ದಾಳೆ, ಅದನ್ನು ಟ್ರೈ ಮಾಡ್ತಾ ಇದ್ದೀನಿ. ರಾತ್ರಿ ಹೊತ್ತು ಜಾಸ್ತಿ ನಿದ್ದೆ ಇರೋದಿಲ್ಲ, ನೈಟ್ ಡ್ಯೂಟಿ ಇರುತ್ತೆ ನನ್ನ ಮಗನ ನೋಡ್ಕೊಳ್ಳೋದು, ಹಾಗಾಗಿ ಸ್ವಲ್ಪ ಡಾರ್ಕ್ ಸರ್ಕಲ್ಲು ಕೂಡ ಉಂಟು. ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಈ ಜರ್ನಿನ ತುಂಬ ಎಂಜಾಯ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಇನ್ನೇನಾದರೂ ವಿಡಿಯೋ ಬೇರೆ ಯಾವ ಥರ ಏನಾದರೂ ಬೇಕಂತ ಕಮೆಂಟ್ ಮಾಡಿದರೆ ಯಾವಾಗ ಯಾವಾಗ ಫ್ರೀ ಇರ್ತೀನಿ ಯಾವಾಗ ಅವಾಗ ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ. I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಕ್ವೆಶನ್ಸ್ ಏನೇ ಇದ್ರೂ ಕೂಡ ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching video. Love you all. Bye bye.